Welcome to Indian Army Coaching Centre Vijayapura. ನಾನು ನಿಮ್ಮ ಕೋಚ್ ಸ್ನೇಹಿತರೆ ಶಂಕರ್ ಸರ್. ಸ್ನೇಹಿತರೆ, SSC GD physical training start ಆಗಿದೆ ಮತ್ತು ಸಿವಿಲ್ ಕಾನ್ಸ್ಟೇಬಲ್ ಕೂಡ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಫಿಸಿಕಲ್ ಟ್ರೈನಿಂಗ್ ಯಾವ ರೀತಿ ಅಂದ್ರೆ ನೋಡ್ಬೋದು ಸ್ನೇಹಿತರೆ, ಟ್ರ್ಯಾಕ್ 400 ಮೀಟರ್ ಸಿಂಥೆಟಿಕ್ ಟ್ರ್ಯಾಕ್ ಇದೆ ಮತ್ತು ಅಂಬೇಡ್ಕರ್, ಡಾಕ್ಟರ್ BR Ambedkar ಕ್ರೀಡಾಂಗಣದಲ್ಲಿ ನಿಮ್ಗೆ ಫಿಸಿಕಲ್ ಟ್ರೈನಿಂಗ್ ಕೊಡ್ತೇವೆ ಸ್ನೇಹಿತರೆ. ಭಾರತ್ ಮಾತಾ ಕಿ! ಅಗ್ನಿವೀರ ಆರ್ಮಿ ಆಗ್ತೀರಿ? ಓಕೆ, ನಿಮ್ಮ ಅಗ್ನಿವೀರ ಆರ್ಮಿ ಹೆಂಗ್ ನಡ್ಯಾಕತೈತ್ರಿ ಪ್ರಿಪ್ರೇಷನ್ ನಿಮ್ದು?
ಸರ್ ಬೇರೆ.
ಪ್ರಿಪ್ರೇಷನ್ ಅಂದ್ರೆ ಯಾವ ರೀತಿ ತಯಾರಿ ಮಾಡ್ಕೊಳಕತ್ತಿ ನಿನ್ನ ಪ್ರಕಾರ? ಯಾವ ಊರು?
ನಮ್ದು ಬೀದರ್ ರೀ, ಬೀದರ್.
ಬೀದರಾ? ಎಷ್ಟ್ ದಿನ ಆಯ್ತು ಬಂದು?
ಹಾಂ, 15 ದಿವಸ.
15 ದಿವಸ ಆಯ್ತಾ? ಯಾವ ರೀತಿಯಾಗಿ ನಿನಗ ಈಗ ಮೊದ್ಲೇ ನಾಲೆಜ್ ಇತ್ತು, ಇಲ್ಲಿ ಬಂದ್ಮ್ಯಾಗ ಬೇಸಿಕ್ಲಿ ನಾಲೆಜ್ ಬರತೈತೆ, ಹೆಂಗ ಇಲ್ಲಿ ಬಂದ್ಮ್ಯಾಗ?
ಇಲ್ಲ ಸರ್, ಇಲ್ಲಿ ಬಂದ ಮ್ಯಾಗೆ ನಾಲೆಜ್ ಬಂದೈತಿ. ಹಾಂ ರೀ.
ಓಕೆ, ಈ ಸಲ ಕಾನ್ಫಿಡೆಂಟ್ ಬಂದೈತೆ ಆಗ್ತೀನಿ ಅಂತೇಳಿ.
ಹಾಂ ರೀ.
ನಿಂದ ಯಾವೂರಪ್ಪಿ?
ಸರ್, ನಮ್ಮದು ರಾಮದುರ್ಗ ರೀ.
ರಾಮದುರ್ಗ ತಾಲೂಕ, ಬೆಳಗಾವ್ ಜಿಲ್ಲಾ.
ಹಾಂ ಸರ್. ಹಾಂ.
ನಿನಗೆ ಹೆಂಗ ಅನ್ಸಾಕತೈತಿ ಇಲ್ಲಿ?
ಸರ್, ಇಲ್ಲಿ ಬಂದ್ಮೇಲೆ ಬೇಸಿಕ್ ಎಲ್ಲ ತಿಳಿಯತ್ತೆ ರೀ. ಮತ್ತು ಆಮೇಲೆ ಇದು ಆರ್ಮಿ ಬಗ್ಗೆ ನಮಗೆ ಅಷ್ಟು ಪಕ್ಕ ಮಾಹಿತಿ ಇದ್ದಿದ್ದಿಲ್ಲ ರೀ. ಇಲ್ಲಿ ಬಂದ್ಮೇಲೆ ನೀವು ಸರ್ ಸರ್ ಅತಿ ಎಲ್ಲ ಹೇಳಿದ್ಮೇಲೆ ಬರ್ತೇನೆ.
ಎಲ್ಲ ಸರ್ಗಳು ಹೇಳೋಣ, ಅಂಡರ್ಸ್ಟ್ಯಾಂಡ್ ಆಗಾಕೈತೆ.
ಹಾಂ ಸರ್. ಹಾಂ ಸರ್.
ಮ್ಯಾಥ್ಸ್ ಹೆಂಗ್ ಹೇಳ್ತಾರೆ ಸರ್ಗಳು ನಿಮಗೆ?
ಮ್ಯಾಥ್ಸ್ ಅತಿ ಎಲ್ಲ ಸರ್ ಇದು ರೀ, ಟಿಕ್ಸ್ ಮ್ಯಾಗ ಬರೀ ಎರಡೇ ಶಾರ್ಟ್ ಹಂಗೆ ಎರಡೇ ಲೈನಾಗ ಮುಗಿಸ್ತಾರೆ ರೀ.
ಎರಡೇ ಲೈನ್ಯಾಗ.
ಹಾಂ, ಆನ್ಸರ್ ಚಲೋ ತಗೋತಾರೆ.
ನಿಮ್ ಕಾನ್ಫಿಡೆಂಟ್ ಬಂದೈತಿ ಈ ಸಲ ಪಾಸ್ ಆಗ್ತೀನಿ ಅಂತೇಳಿ?
ಹಾಂ ಸರ್. ಹಾಂ, ಆಕೈತೆ ರೀ. ಹೌದು ಸರ್.
ಓಕೆ, ಇಲ್ಲಿ ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ ಬಂದಿರಿ ಅಂದ್ರೆ ಕಾನ್ಫಿಡೆಂಟ್ ಆಗೈತಾ?
ಹಾಂ, ಕಾನ್ಫಿಡೆನ್ಸ್ ಐತೆ ರೀ.
ಫಿಸಿಕಲ್ ಟ್ರೈನಿಂಗ್ ಹೆಂಗ್ ನಡ್ಯಾಕತೈತಿ ನಿಮ್ಗೆ?
ಫಿಸಿಕಲ್ ಟ್ರೈನಿಂಗ್ ಅಂತ್ರಿ ಸರ, ನಂಬರ್ 1 ಐತ್ರಿ ಸರ್. ಹಾಂ, ಕರ್ನಾಟಕದಾಗ ನಂಬರ್ 1 ಸೆಂಟರ್ ಅಂದ್ರೆ ಇದೆ ಇದೆ ರೀ.
ನಂಬರ್ 1 ಐತಿ. ನಿಮಗೆ ಇಲ್ಲಿ ಯಾವ ರೀತಿ ಅಂದ್ರೆ ಊಟ ಹೆಂಗ ಅಡ್ಜಸ್ಟ್ ಆಗ್ತೈತೋ ಏನ ಹೆಂಗ ನಿಮ್ಗ ಅಲ್ಲಿ ಮನ್ಯಾನಕಿಂತ ಎಲ್ಲ ಚಲೋ ಐತಾ?
ಇಲ್ರಿ, ಊಟದೈತಿ ಎಲ್ಲ ಚಲೋ ಐತ್ರಿ ಸರ್. ಚಲೋ ಐತಿ.
ಸುಳ್ಳು ಹೇಳ್ಬಾರ್ದು, ಕರೆಕ್ಟಾಗಿ ಹೇಳ್ರಿ.
ಇಲ್ಲ ಸರ್, ಕರೆಕ್ಟ್ ಐತೆ.
ಯಾಕಂದ್ರೆ ಇನ್ನೊಂದಪ್ಪಿ, ನೀವು ನಂಬ್ತಿರ್ಲ ಗೊತ್ತಿಲ್ಲ, ಯಾರು ಫಿಸಿಕಲ್ ಆಗಲ್ಲ, ಯಾರು ಬೇರೆ ಊರಿಂದ ಏನು ಬಂದಿರ್ತಿರ್ಲ, ಯಾರು ರಾತ್ರಿ ರಾತ್ರಿ ಓಡೋಗ್ತಾರ ನೋಡ, ಏನ್ ಹೇಳ್ತಾರೆ ಗೊತ್ತಾ? ಊಟ ಸರಿ ಇಲ್ಲ, ಫಿಸಿಕಲ್ ಟ್ರೈನಿಂಗ್ ಸರಿ ಇಲ್ಲ, ಅದು ಇಲ್ಲ ಹೇಳ್ತಾರೆ. ಯಾರು ಹಾರ್ಡ್ ವರ್ಕ್ 100% ಯಾರು ಮಾಡ್ತಿರಲ್ಲ, 100% ಸಕ್ಸಸ್ ಕಾಣ್ತೀರಿ. ಎಸ್ ಸರ್, ಹೌದಾ? ಓಕೆ ನೋಡ್ರಿ, ಐದು ಭಾಳ ಸಮಯ ಇಲ್ಲ ಜೀವನದಾಗ ಸಮದವ ನೋಡ್ರಿ. ಕಷ್ಟನೂ ಬರುವುದೇ, ಸುಖನೂ ಬರುವುದೇ, ಎಲ್ಲಾನು ನಾವನ್ನ ಫೇಸ್ ಮಾಡ್ಕೊತ ಹೋಗ್ಬೇಕಾ, ಹೌದಿಲ್ಲ? ನಾವು ಕೂತು ತಿನ್ನೋ ವಯಸ್ಸಿನಾಗ ದುಡ್ಡು ತಿನ್ನೋದು ಆಕೈತಿ. ಈಗ ದುಡ್ಡು ತಿನ್ನೋದು ವಯಸ್ಸಿಗ, ಹೌದಿಲ್ಲ? ಅಚೀವ್ಮೆಂಟ್ ಮಾಡ್ಬೇಕು ನಾವು. ಎಸ್, ಹೌದಿಲ್ಲ? ಈಗ ನಾವು ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೋಬೇಕು ಎಲ್ಲರಿಗೆ, ಏನಿಲ್ಲೋ ನೋಡ್ಕೋಬೇಕು. ಒಳ್ಳೆ ಡ್ರೀಮ್ ಐತಿ, ಒಳ್ಳೆ ಕನಸು ಕಂಡ್ರಿ. ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಎಷ್ಟು ಜನ ಬಂದಿರಿ ಅಂದ್ರೆ ಸುಮ್ಮನೆ ಬಂದಿಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಐತಿ ಅಂತೇಳಿ ಬಂದಿರಿ. ಎಸ್ ಸರ್ ನೋ? ಹೌದಾ?